ನಮಸ್ಕಾರ, Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ವಿಶೇಷವಾದ ದಿನ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವತ್ತು ರಥಸಪ್ತಮಿ. ರಥಸಪ್ತಮಿ ಯಾಕೆ ವಿಶೇಷ? ಇವತ್ತು ಸೂರ್ಯನಾರಾಯಣ ಸ್ವಾಮಿ ಸೌತ್ ಈಸ್ಟಿಂದ ನಾರ್ತ್ ಈಸ್ಟ್ ಕಡೆಗೆ ಅವ್ರ ಜರ್ನಿ ಸ್ಟಾರ್ಟ್ ಮಾಡ್ತಾರೆ. 7 ಹಾರ್ಸ್ಗಳಿರೋದು, 7 ಕುದುರೆಗಳ ಒಂದು ರಥದ ಮೇಲೆ. So it is also considered as the birth of Suryanarayana Swami. So ಇವತ್ತಿನಿಂದ ವಿಂಟರ್ ಇಂದ ಸ್ಪ್ರಿಂಗ್ಗೆ ಸೀಸನ್ ಚೇಂಜ್ ಆಗತ್ತೆ. ಮತ್ತು ಇವತ್ತಿಂದ ಸ್ವಲ್ಪ ನೀವು ಚಳಿ ಚಳಿ ಅಂತ ಇಷ್ಟು ದಿನ ಅಂತ ಇದ್ದಿದ್ದು, ದಿನಗಳು will be longer and you will be feeling much warmer compared to how it used to be. So ಇವತ್ತಿನ ದಿನ ಸೂರ್ಯನಾರಾಯಣ ಸ್ವಾಮಿ ಅವರ ಒಂದು ಪ್ರಯಾಣವನ್ನ ಮಾಡ್ತಾ ಇರೋದ್ರಿಂದ it is about positivity. ಸೂರ್ಯ ಅಂದರೆ ಬೆಳಕು. ನಾನು ಯಾವಾಗಲೂ ಹೇಳ್ತೀನಿ, ಸೂರ್ಯ ಬ್ರಿಂಗ್ಸ್ ಇನ್ ಪಾಸಿಟಿವಿಟಿ. ನಮ್ಮ ಜೀವನದಲ್ಲಿ ಹೆಲ್ತ್, ಹ್ಯಾಪಿನೆಸ್, ಪ್ರಾಸ್ಪರಿಟಿ ಎಲ್ಲದಕ್ಕೂ ಅದನ್ನೆಲ್ಲ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಲೈಫಲ್ಲಿ ಬರುತ್ತೆ ಅಂತ ಹೇಳ್ತಾರಲ್ವಾ. ಸೊ ಇವತ್ತಿನ ದಿನ ನಾನು ಮಾಡ್ತಾ ಇರೋವಂಥ ಒಂದು reading only positive messages for all the signs. ಎಲ್ಲ ಸೈನ್ಗಳಿಗೂ ಒಂದು ಪಾಸಿಟಿವ್ ಮೆಸೇಜ್. ಸೊ ಇವತ್ತಿನ ದಿನ ವಿಶೇಷ ಇನ್ನೊಂದೇನು ಅಂತ ಅಂದರೆ, ಎಷ್ಟೋ ಜನ ಸೂರ್ಯ ಹುಟ್ಟುವ ದಿಕ್ಕಿನಲ್ಲಿ ನಿಂತು ಯೋಗ ಕೂಡ ಮಾಡ್ತಾರೆ, ಸೂರ್ಯ ನಮಸ್ಕಾರವನ್ನು ಮಾಡ್ತಾರೆ, ಸೂರ್ಯನಿಗೆ ಒಂದು ಪೂಜೆಯನ್ನ ಮಾಡ್ತಾರೆ, ಹೆಲ್ತ್ ಚೆನ್ನಾಗಾಗತ್ತೆ ಅಂತ ಹೇಳಿ. ಓಕೆ, ಹೆಲ್ತ್ ತುಂಬಾ important. So health is wealth. So ಹಾಗಾಗಿ ಅವರ ಒಂದು ಹೆಲ್ತ್ಗೋಸ್ಕರ ಒಂದು ಇವತ್ತಿನ ದಿನ ಒಂದು ಪೂಜೆ ಕೂಡ ಮಾಡೋದು ಇದೆ. ಸೊ ಇವತ್ತಿನ ದಿನ ತುಂಬಾ ವಿಶೇಷ. ಸೊ ಹಾಗಾಗಿ ನನ್ನ ರೀಡಿಂಗ್ ಕೂಡ ಇವತ್ತು ನಾನು ಪಾಸಿಟಿವ್ ಮೆಸೇಜಸ್ ನಿಮಗೋಸ್ಕರ ಏನಿದೆ ಅಂತ ಹೇಳಿ ನಾನು ಪ್ರತಿಯೊಂದು ಸೈನ್ಗೂ ಮೇಷರಾಶಿಯಿಂದ ಮೀನರಾಶಿವರೆಗೂ ಒಂದೊಂದು ಮೆಸೇಜ್ ಏನ್ ಬರ್ತಾ ಇದೆ, ನಮ್ಮ ಕಾರ್ಡ್ಸ್ಗಳು ಏನ್ ಹೇಳ್ತಾ ಇದೆ, ನಿಮಗೆ ಒಂದು ಪಾಸಿಟಿವ್ ಮೆಸೇಜ್ ಏನ್ ಕೊಡ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಮೊದಲನೇದಾಗಿ ಮೇಷರಾಶಿ ನೋಡೋಣ. ಮೇಷರಾಶಿ, ನೀವೇನು ಯಾವುದೋ ಒಂದು ನಿಧಾನಕ್ಕೆ ನಡೀತಾ ಇದ್ರೆ, ಏನೋ ಒಂದು ಸಮಥಿಂಗ್ ತುಂಬ ನಿಧಾನಕ್ಕೆ ಹೋಗ್ತಾ ಇದ್ರೆ ನಿಮ್ಮ ಲೈಫಲ್ಲಿ, ಅದು ಸ್ವಲ್ಪ ಸೀರಿಯಸ್ನೆಸ್ ಅನ್ನ ಒಂದು ತಿರುವು ಪಡೆದುಕೊಳ್ಳುತ್ತೆ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ಈಗ ನೀವು ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ. ಸೊ ಅದು ಹೆಚ್ಚು ಇನ್ನೂ ಸೀರಿಯಸ್ನೆಸ್ಗೆ ತಿರುವು ಪಡ್ಕೊಳ್ಳುತ್ತೆ ಅಂತ ಹೇಳಿ. ಅಂದ್ರೆ ಒಂದು ಇನ್ನೂ ಹೆಚ್ಚು ಕಮಿಟ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತೀರಾ, ಎಂಗೇಜ್ಮೆಂಟ್ ಆಗ್ಬೋದು, ಮದುವೆ ಆಗ್ಬೋದು, ಆ ಥರ. ಸೊ ಇದು ನಿಮ್ಗೆ ಹೇಗೆ ಅನ್ವಯಿಸುತ್ತೆ ಆ ರೀತಿಯಾಗಿ ತಗೊಳ್ಳಿ. ಸೊ ಯಾವುದೋ ಒಂದು ನಡೀತಾ ಇರುವಂಥದ್ದು ಇನ್ನೂ ಹೆಚ್ಚು ಒಂಥರ it becomes much more serious, much more important in your life. Commitment ಜಾಸ್ತಿ ಕೊಡೋ ರೀತಿ ಆಗತ್ತೆ ಅಂತ ಹೇಳಿ. ಓಕೆ, ಅದು ನಿಮ್ಗೆ ಇರುವಂತಹ ಒಂದು ಪಾಸಿಟಿವ್ ಮೆಸೇಜ್. ಸೊ ಈಗ ಟಾರಸ್ ನೋಡೋಣ. ಟಾರಸ್, ವೃಷಭ ರಾಶಿ ಟಾರಸ್. ಟಾರಸ್ಗೆ ಇರುವಂತಹ ಮೆಸೇಜ್, ಅವ್ರಿಗೂ ಕೂಡ, ಟಾರಸ್ಗೆ ಕೂಡ ಕಮಿಟ್ಮೆಂಟ್. ಏನೇ ನೀವೇನಾದ್ರೂ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು, ಏನಾದರೂ ಒಂದು ಕಲಿತಾ ಇರ್ಬೋದು, ಅಥವಾ ನೀವೇನ್ ಮಾಡ್ತಾ ಇದ್ದೀರಾ ಅದ್ರಲ್ಲಿ ಇನ್ನೂ ಹೆಚ್ಚು ಗಮನ ಕೊಟ್ಟು ಮಾಡುವಂತಹ ಒಂದು ಟೈಮ್ ಇವಾಗ ಬರ್ತಾ ಇದೆ ಅಂತ ಹೇಳಿ. Okay, so that's a very positive sign. ಇವಾಗ ಎಕ್ಸಾಮಿನೇಷನ್ ಟೈಮ್ ಕೂಡ, ಸೊ ಆ ರೀತಿಯಾಗಿ ಕೂಡ ನಾವು ಇದನ್ನ ನೋಡ್ಬೋದು. ಸೊ ಹೆಚ್ಚು ನಿಮ್ಮ ಕಾನ್ಸಂಟ್ರೇಷನ್ ಒಂದು ಅಗತ್ಯ ಇದೆ. ಇಲ್ಲದೆ ಇದ್ರೆ, ಸೀರಿಯಸ್ನೆಸ್ ಇಲ್ಲದೆ ಇದ್ರೆ ಸೀರಿಯಸ್ನೆಸ್ನ ಅಗತ್ಯ ಇದೆ ಅನ್ನೋ ಒಂದು ಮೆಸೇಜ್ ನಿಮಗೆ ಇಲ್ಲಿ ಬರ್ತಾ ಇದೆ. ಓಕೆ, ಸರಿ. ಈಗ ಜೆಮಿನೈ, ಮಿಥುನ ರಾಶಿ ಜೆಮಿನೈಗೆ ಬರ್ತಾ ಇರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಮಿಥುನ ರಾಶಿ ಜೆಮಿನೈಗೆ ಬರ್ತಾ ಇರುವಂತಹ ಮೆಸೇಜ್, ಇನ್ನೂ ಹೆಚ್ಚು ನಿಮಗೆ ಒಂದು ಕ್ಲಾರಿಟಿ ಸಿಗತ್ತೆ ಅಂತ ಹೇಳಿ. ಒಂದೊಂದ್ಸಲ ಲೈಫಲ್ಲಿ ಯಾವುದೋ ಒಂದು ರೀತಿನಲ್ಲಿ ಕನ್ಫ್ಯೂಷನ್ನಲ್ಲಿ ಇರ್ತೀವಿ, ನಮ್ಮ ಫೋಕಸ್ಡ್ ಆಗಿ ಇರೋದಿಲ್ಲ. ಏನೋ ಒಂದು ಮಾಡಬೇಕು ಅಂತ ಹೇಳಿ ಮನ್ಸಲ್ಲಿರುತ್ತೆ, ಬಟ್ ಆದ್ರೆ ಅದು ಒಂಥರ ಎಲ್ಲ ಇಲ್ಲೊಂಚೂರು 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 ಯಾವುದನ್ನು ಕರೆಕ್ಟಾಗಿ ಗೊತ್ತಿರೋದಿಲ್ಲ, ಕ್ಲಾರಿಟಿ ಇರೋದಿಲ್ಲ. ಸೊ ಹಾಗಾಗಿ ಇನ್ನು ಹೆಚ್ಚು ಕ್ಲಾರಿಟಿ ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಹೇಳಿ. ಓಕೆ, ಸೊ ಇನ್ನೊಂದೇನು ಅಂತಂದ್ರೆ, ನೀವೇನೇ ಮಾಡ್ತಾ ಇದ್ರು ಕೂಡ, ಒಂದು ಪಾರ್ಟ್ನರ್ಶಿಪ್ನಲ್ಲಿ ಮಾಡ್ತಾ ಇದ್ರು ಕೂಡ, ಒಂದು ಮೂರನೇ ಒಬ್ಬ ವ್ಯಕ್ತಿಯಿಂದ ಅಥವಾ ಬೇರೆ ಒಂದು ಯಾರಾದ್ರೂ ಒಬ್ರು ಬೇರೆ ಏನಾದ್ರೂ ಒಂದು ಅದರಲ್ಲಿ ನಿಮ್ಗೆ ಏನಾದ್ರೂ ಡಿಸ್ಟ್ರಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಆ ಥರ ಡಿಸ್ಟ್ರಾಕ್ಟ್ ಆಗಬೇಡಿ ಅಂತ ಹೇಳಿ ಕೂಡ ಒಂದು ಮೆಸೇಜ್ ಇದೆ. ಓಕೆ, ಸೊ ಒಬ್ಬ ಥರ್ಡ್ ಪಾರ್ಟಿ ಅಂತ ಹೇಳ್ತೀವಿ, ಮೂರನೇ ವ್ಯಕ್ತಿ ಅಥವಾ ವ್ಯಕ್ತಿ ಇದ್ರು ವ್ಯಕ್ತಿ ಇಲ್ಲ ಅಂತ ಅಂದ್ರೂ ಕೂಡ ಆ ಒಂದು ಬೇರೆ ಒಂದು ಆ್ಯಂಗಲ್ ಇರುತ್ತಲ್ಲ, ಥರ್ಡ್ ಆ್ಯಂಗಲ್, ಸೊ ಅದಕ್ಕೆ ಹೆಚ್ಚು ಗಮನ ಕೊಡಬೇಡಿ, ಫೋಕಸ್ಡ್ ಆಗಿ ಇರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ ನೋಡೋಣ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್. ಒಂದು ಫೈನಾನ್ಷಿಯಲ್ ಸಿಚುಯೇಷನ್ ಏನಾದರೂ ಸ್ವಲ್ಪ ಅಷ್ಟಕ್ಕಷ್ಟೇ ಇದ್ರೆ, ಸೊ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಶುರು ಆಗುತ್ತೆ ಫೈನಾನ್ಷಿಯಲ್ ಸಿಚುಯೇಷನು. ಮತ್ತೆ ಕೆಲವೊಂದು ನಿಮಗೆ ಅಭ್ಯಾಸಗಳು ಇದ್ರೆ, ಓಕೆ, ಎಲ್ಲಿ ನೀವು ದುಡ್ಡನ್ನ ವ್ಯರ್ಥವಾಗಿ ಖರ್ಚು ಮಾಡ್ತಾ ಇದ್ದೀರಾ, ಅದನ್ನ ನೀವು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕಾಗಿದೆ ಅಂತ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಕೆಲವೊಂದ್ಸಲ ಇಂಪಲ್ಸಿವ್ ಬೈಯಿಂಗ್ ಇರುತ್ತೆ, ಕೆಲವೊಂದ್ಸಲ ಅಡಿಕ್ಟಿವ್ ಆಗಿ ಏನಾದರೂ ನಾವು ತಗೊಳ್ತಾ ಇರ್ತೀವಿ. ಸೊ ಅದೆಲ್ಲ ಸ್ವಲ್ಪ ನೀವು ಕಾನ್ಶಿಯಸ್ ಆಗಿ ಅದನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಕ್ಯಾನ್ಸರ್ಗೆ ಇದ್ದಂತಹ ಮೆಸೇಜ್. ಈಗ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ.
ನೀವು ಯಾರಿಗಾದ್ರು ಕಾಯ್ತಾ ಇದ್ರೆ ಒಂದು ಮೆಸೇಜ್ಗೋಸ್ಕರ, ಕಾಲ್ಗೋಸ್ಕರ, ಶೀಘ್ರದಲ್ಲೇ ಅದು ಬರುತ್ತೆ, ಅದು ಬರುವಂತಹ ಒಂದು ಎನರ್ಜಿ ಇಲ್ಲಿ ಇದೆ ಅಂತ ಹೇಳಿ ಹೇಳ್ತಾ ಇದೆ. ಯಾರಿಂದನಾದ್ರು ನೀವು ಒಂದು ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಮೆಸೇಜ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಅವರನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಶೀಘ್ರದಲ್ಲೇನೆ ಅದು ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಬರ್ತಾ ಇದೆ. ಓಕೆ, ಕನ್ಯಾ ರಾಶಿ ವರ್ಗು ನೋಡೋಣ. ಕನ್ಯಾ ರಾಶಿ ವರ್ಗು, ಕನ್ಯಾ ರಾಶಿ ವರ್ಗು, ಕನ್ಯಾ ರಾಶಿ ವರ್ಗು. ವರ್ಗು ಕನ್ಯಾ ರಾಶಿಗಿರುವಂತಹ ಮೆಸೇಜ್ ಏನು ಅಂತಂದ್ರೆ, ಕೆಲವೊಂದ್ಸಲ ನಿಮ್ಗೆ ನಿಮ್ಮ intuition ಅಂದ್ರೆ ನಿಮ್ಮ ಮನಸ್ಸು ಹೇಳತ್ತೆ ಅದು ಬೇಡ, ಅದು ಸರಿ ಇಲ್ಲ, ಆ ಒಂದು ಚಾನ್ಸ್ ತಗೋಬೇಡ ಅಂತ ಎಲ್ಲ ಹೇಳಿ ನಿಮ್ಮ ಮನಸ್ಸು ನಿಮ್ಗೆ ಹೇಳ್ತಾ ಇರತ್ತೆ. ಸೊ ಅದ್ರ ಮಾತು ಕೇಳಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ನಾವು ಅದನ್ನ ರೆಡ್ ಫ್ಲಾಗ್ಸ್ ಅಂತ ಹೇಳ್ತೀವಿ. ರೆಡ್ ಫ್ಲಾಗ್ಸ್ ಅಂದ್ರೆ ಏನೋ ಒಂದು ಅಲ್ಲಿ ಸರಿ ಇಲ್ಲ, ಅಥವಾ ವ್ಯಕ್ತಿನಲ್ಲಿ ಏನೋ ಒಂದು ಅಷ್ಟೊಂದು ನಿಮ್ಗೆ ಟ್ರಸ್ಟ್ ಬರೋದಿಲ್ಲ, ನಂಬಿಕೆ ಬರೋದಿಲ್ಲ. ಸೊ ನಿಮ್ ಮನ್ಸು ಹೇಳತ್ತೆ, ನಿಮ್ಗೆ ಒಂದು ಸಿಗ್ನಲ್ ಕೊಡುತ್ತೆ. ಹಲೋ, ಹಾ, ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೀನಿ. ಹಾ, ಓಕೆ. ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ intuition ಏನ್ ಹೇಳ್ತಾ ಇದೆ, ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ಅದನ್ನ ಇಗ್ನೋರ್ ಮಾಡಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಒಂದೊಂದ್ಸಲ ನಮಗೆ ಸೈನ್ ಅದು ಗೊತ್ತಾಗತ್ತೆ, ಏನೋ ಒಂದ್ ರೀತಿನಲ್ಲಿ ಏನೋ ಒಂದು ಸರಿಗಿಲ್ಲ ಅಂತ ಹೇಳಿ ಅನ್ಸ್ತಾ ಇರುತ್ತೆ. ಅದು ಯಾವುದೇ ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ಅದನ್ನ ನೀವು ತಗೊಳ್ಳಿ. ಸೊ ನಿಮ್ ಮನ್ಸು ಅದು ಬೇಡ ಅಂತ ಹೇಳ್ತಾ ಇದ್ರೆ ಅದನ್ನ ಇಗ್ನೋರ್ ಮಾಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಅದು ಒಂದೊಂದ್ಸಲ ಕೆಲವೊಂದು ನಿಮ್ಮ ಏನಾದರೂ ನೀವು ಕೊಂಡ್ಕೊಳ್ಬೇಕಾದ್ರೆ ಅದೇನೋ ಅಷ್ಟು ನಿಮಗೆ ಮನ್ಸು ಬರೋದಿಲ್ಲ ಅದರ ಮೇಲೆ. ಓಕೆ, ಬಟ್ ಅದು ನಿಮಗೆ ಆ ಒಂದು ವಸ್ತು ತುಂಬಾ ಇಷ್ಟ ಇರುತ್ತೆ, ಬಟ್ ಯಾಕೋ ಒಂದು ರೀತಿನಲ್ಲಿ ನಿಮ್ಮ ಮನಸ್ಸು ಅದಕ್ಕೆ ಒಪ್ತಾ ಇರೋದಿಲ್ಲ. ಸೊ ಆ ಥರ ನಿಮಗೆ ಒಂದು ರೀತಿಯಲ್ಲಿ ನಿಮ್ಗೆ ಅನಿಸ್ತಾ ಇದ್ರೆ ಮುಂದುವರಿಬೇಡಿ, ಇಗ್ನೋರ್ ಮಾಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು ಕನ್ಯಾ ರಾಶಿಗಿರುವಂತಹ ಒಂದು ಮೆಸೇಜ್. ಸೊ ಈಗ ಲೀಬ್ರಾ ನೋಡೋಣ. ಲೀಬ್ರಾ, ತುಲಾ ರಾಶಿ ಲೀಬ್ರಾ. ಏನಾದರೂ ಒಂದು ಕಮಿಟ್ಮೆಂಟ್ ಬಗ್ಗೆ ನೀವು ಮಾತಾಡ್ತಾ ಇದ್ರೆ, ಓಕೆ, ಕಮಿಟ್ಮೆಂಟ್ ಬಗ್ಗೆ ನೀವು ಏನಾದರೂ ಒಂದು ಕಾಂಟ್ರಾಕ್ಟ್ ಥರ ನೀವು ಸೈನ್ ಮಾಡ್ತಾ ಇದ್ರೆ, ಒಂದು ಏನೋ ಒಂದು ಒಬ್ರ ಜೊತೆ ಒಂದು ಸೀರಿಯಸ್ ಆಗಿ ಒಂದು ಡಿಸ್ಕಷನ್ ಮಾಡ್ತಾ ಇದ್ರೆ, ಓಕೆ, ಸೊ ಕೆಲವೊಂದ್ಸಲ ನಿಮ್ಮ ಎಮೋಷನ್ಸ್ ಏನ್ ಮಾಡತ್ತೆ, ಓವರ್ಟೇಕ್ ಮಾಡತ್ತೆ. ನಿಮ್ಮ ಡಿಸಿಷನ್ಸ್ ಏನ್ ನೀವು ತಗೊಳ್ಬೇಕಾಗಿದೆ, ನಿಮ್ಮ ನಿರ್ಧಾರಗಳು ಏನು ನೀವು ತಗೊಳ್ಬೇಕಾಗಿದೆ, ಕೆಲವೊಂದ್ಸಲ ಆ ಎಮೋಷನ್ಸ್ ಅಡ್ಡ ಬಂದ್ಬಿಡತ್ತೆ. ಅಡ್ಡ ಬಂದು ಕ್ಲಿಯರ್ ಆಗಿ ನಿಮ್ಗೆ ನಿರ್ಧಾರವನ್ನ ಮಾಡೋದಕ್ಕೆ ಬಿಡೋದಿಲ್ಲ. ಓಕೆ, ಕ್ಲಿಯರ್ ಆಗಿ ಕಾಣಿಸೋದಿಲ್ಲ. ಯಾವಾಗ ನೀವು ಎಮೋಷನಲ್ ಆಗ್ಬಿಡ್ತೀರಾ, ಆಗ ಆ ಒಂದು ಡಿಸಿಷನ್ ಏನ್ ತಗೊಳ್ಬೇಕಾಗಿದೆ ಅದು ತಪ್ಪಾಗ್ಬೋದು. ಸೊ ಹಾಗಾಗಿ ಆ ಥರ ಏನಾದರೂ ಒಂದು ಸಿಚುಯೇಷನ್ ಅಲ್ಲಿದ್ರೆ, ಒಂದು ಕಾಂಟ್ರಾಕ್ಟ್ ಅಲ್ಲಿ ಒಂದು ಸೀರಿಯಸ್ ಡಿಸ್ಕಷನ್ ಇದ್ದು ಒಂದು ಡಿಸಿಷನ್ ತಗೊಳ್ಳೋ ಅಂತ ಏನಾದರೂ ಒಂದು ಮಾತುಕತೆ ನಡೀತಾ ಇದ್ರೆ, ಅಲ್ಲಿ ಎಮೋಷನ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋ ಬದಲು ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ಓಕೆ, ಮೈಂಡ್ ಏನ್ ಹೇಳ್ತಾ ಇದೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡೋಣ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಯಾವುದಾದ್ರೂ ಒಂದು ರೀತಿಯಲ್ಲಿ ನನಗೆ ಪ್ರೀತಿ ಒಂದು ನನ್ಗಾಗ್ತಾ ಇಲ್ಲ, ನನ್ನ ಕಡೆಗೆ ಬರ್ತಾ ಇಲ್ಲ, ಲವ್ ಅನ್ನೋ ಒಂದು ಸಿಚುಯೇಷನ್ ಸರಿ ಹೋಗ್ತಾ ಇಲ್ಲ ಅಂತಂದ್ರೆ, ಇಲ್ಲಿ ಇರೋಂಥ ಒಂದು ಮೆಸೇಜ್ ಏನು ಅಂತಂದ್ರೆ, ನೀವು ತುಂಬಾ ನಿಮ್ಮನ್ನ ನೀವು ರೆಸ್ಟ್ರಿಕ್ಟ್ ಮಾಡ್ಕೊಳ್ಬೇಡಿ. ನಿಮ್ಮ ಮಾತುಕತೆನಲ್ಲಾಗ್ಲಿ ಅಥವಾ ನೀವು ಏನೋ ಇಲ್ಲಿ ಏನ್ ಹೇಳ್ತಾ ಇದೆ ಅಂತಂದ್ರೆ ಓಪನ್ your heart ಅಂತ ಹೇಳಿ. ಅಂದ್ರೆ ಇನ್ನೂ ಹೆಚ್ಚು ನೀವು ಓಪನ್ ಅಪ್ ಆಗ್ಬೇಕು. ಅಂದ್ರೆ ಏನಾದ್ರೂ ಒಂದು ನಿಮ್ ಕಡೆಗೆ ಬರೋದಕ್ಕೆ, ರಿಸೀವ್ ಮಾಡೋದಕ್ಕೆ ನೀವು ರೆಡಿ ಇರಬೇಕು. ಯಾವ್ದಾದ್ರೂ ಒಂದು ರೀತಿನಲ್ಲಿ ನೀವೇ ಒಂದು ಇನ್ವಿಸಿಬಲ್ ಗೋಡೆನ ಕಟ್ಕೊಂಡಿದ್ರೆ, ಓಕೆ, ಯಾರು ನಿಮ್ಮ ಕಡೆಗೆ ಬರೋದಕ್ಕಾಗೋದಿಲ್ಲ. ನಿಮ್ಮನ್ನ ನೀವು ದೂರ ಇಟ್ಕೊಂಡೆಲ್ಲ ನನ್ನ ಹತ್ರಕ್ಕೆ ಬರಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. Okay, so when you are receptive, things will start coming towards you. So ಹೆಚ್ಚು ರಿಸೆಪ್ಟಿವ್ ಆಗಿರಿ ಅಂತ ಹೇಳಿ, ಅದು ಓಪನ್ ಅಪ್ your heart ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಲವ್ ಅನ್ನೋದು ನಿಮ್ಮ ಲೈಫಲ್ಲಿ ಖಂಡಿತ ಬರುತ್ತೆ. ಎಲ್ಲಾದ್ರೂ ಒಂದ್ ಕಡೆ ನೀವು ಯಾವ್ದಾದ್ರೂ ಒಂದು ರೀತಿಯಲ್ಲಿ ನಿಮ್ಮನ್ನ ನೀವು ರೆಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನ ನೋಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಧನುರಾಶಿ ಸ್ಯಾಜಿಟೇರಿಯಸ್ ನೋಡೋಣ. ಸ್ಯಾಜಿಟೇರಿಯಸ್ ಧನುರಾಶಿ, ಸ್ಯಾಜಿಟೇರಿಯಸ್ ಧನುರಾಶಿ, ಧನುರಾಶಿ ಸ್ಯಾಜಿಟೇರಿಯಸ್. ಯಾವುದೋ ಒಂದು ರೀತಿಯಲ್ಲಿ ನಿಮ್ಗೆ ಇನ್ನೂ ಹೆಚ್ಚು ಕ್ಲಾರಿಟಿ ಬೇಕಾಗಿದೆ, ಅದಕ್ಕೆ ಸಮಯ ಕೊಡಿ. ಅದನ್ನ ಯಾವುದನ್ನು ಫೋರ್ಸ್ ಮಾಡೋದಕ್ಕೆ ಹೋಗಬೇಡಿ, ಆತುರ ಪಡೋದಕ್ಕೆ ಹೋಗಬೇಡಿ. ಯಾವುದೋ ಒಂದು ವಿಷಯದಲ್ಲಿ ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಸಿಗ್ಬೇಕಾಗಿದೆ, ಇನ್ನೂ ಹೆಚ್ಚು ಕ್ಲಾರಿಟಿ ಬರಬೇಕಾಗಿದೆ. ಸೊ ಅದಕ್ಕೆ ತಾಳ್ಮೆಯಿಂದ ಇರಿ, ಕ್ಲಾರಿಟಿ ಬರತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದು ಟೈಮ್ ತಗೊಳ್ಳಬಹುದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಮಕರ ರಾಶಿ ಕ್ಯಾಪ್ರಿಕಾನ್ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್, ನೀವು ಯಾರಿಗಾದ್ರೂ ಕಾಯ್ತಾ ಇದ್ರೆ, ಓಕೆ, ಅವರು ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಮನಸ್ಸು ಹೇಳ್ತಾ ಇರತ್ತೆ, ಇದಾಗೋದಿಲ್ಲ, ಅವ್ರು ಬರೋದಿಲ್ಲ, ಅವ್ರು ಮೆಸೇಜ್ ಮಾಡೋದಿಲ್ಲ ಅವ್ರು ಅಂತ ಹೇಳಿ ನಿಮ್ಮ ಮನಸ್ಸು ಹೇಳ್ತಾ ಇರತ್ತೆ. ಆದರೂ ಒಂದು ರೀತಿನಲ್ಲಿ ನೀವು ಕಾಯ್ತಾ ಇರ್ತೀರ. ಸೊ ಇಲ್ಲಿರುವಂಥ ಮೆಸೇಜ್ ಏನು ಅಂತಂದರೆ, ಟೈಮ್ ವೇಸ್ಟ್ ಮಾಡಬೇಡಿ. ಲೈಫಲ್ಲಿ ಬೇಕಾದಷ್ಟು ಏನೇನೋ ಮಾಡೋದಿದೆ. ಕೆಲವೊಂದ್ಸಲ ಅದಾಗೋದಿಲ್ಲ ಇದು ಅಂತ ಅಂದರೆ ಅದಾಗೋದಿಲ್ಲ ಅಷ್ಟೆ. ಅವರು ನಿಮ್ಮ ಲೈಫಲ್ಲಿ ಮತ್ತೆ ಬರೋದಿಲ್ಲ, ಅದಾಗೋದಿಲ್ಲ, ಅದು ನಿಮಗೂ ಕೂಡ ಗೊತ್ತು. ಸೊ ಹಾಗಾಗಿ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಅವರು ಆಲ್ರೆಡಿ ತಮ್ಮ ಒಂದು ಜೀವನದಲ್ಲಿ ಬೇರೆ ಒಂದು ಏನಾದರೂ ಅದರಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡಿರಬಹುದು. ಓಕೆ, ಅವ್ರು ಬ್ಯುಸಿ ಇರ್ಬೋದು. ಬೇರೆ ಯಾವುದೋ ಒಂದು ಬೇರೆ ಯಾರೋ ಒಬ್ಬರು ಅವರ ಲೈಫಲ್ಲಿ ಆಲ್ರೆಡಿ ಇರ್ಬೋದು. ಸೊ ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಇದು ಮಕರ ರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ಅಕ್ವೇರಿಯಸ್ ನೋಡೋಣ. ಕುಂಭರಾಶಿ ಅಕ್ವೇರಿಯಸ್, ಕುಂಭರಾಶಿ ಅಕ್ವೇರಿಯಸ್, ಕುಂಭರಾಶಿ ಅಕ್ವೇರಿಯಸ್. ದುಡ್ಡು ಖರ್ಚು ಮಾಡಬೇಕಾದ್ರೆ ಹುಷಾರಾಗಿ ಖರ್ಚು ಮಾಡಿ ಅಂತ ಹೇಳಿ. ಓಕೆ, ಅನಗತ್ಯವಾದ ವಸ್ತುಗಳ ಮೇಲೆ ಖರ್ಚು ಮಾಡಬೇಡಿ, ಸ್ವಲ್ಪ ಕಂಟ್ರೋಲ್ ಇರಲಿ. ಮತ್ತೆ ಎಷ್ಟೋ ಸಲ ನಿಮಗೆ ಗೊತ್ತು ಅದು ನಂಗೆ ಬೇಡ ಅಂತ ಹೇಳಿ, ಆದರೂ ನೀವು ಅದಕ್ಕೆ ಖರ್ಚು ಮಾಡ್ತೀರಾ. ಆಮೇಲಿಂದ ಒಂದು ರಿಗ್ರೆಟ್ ಆಗುತ್ತೆ, ನಾನು ಖರ್ಚು ಮಾಡಬಾರ್ದಾಗಿತ್ತು ಅಷ್ಟೊಂದು ಅಂತ ಹೇಳಿ. ಸೊ ನಿಮ್ಗೆ ಇರುವಂಥ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ದುಡ್ಡು ಕಾಸಿನ ವಿಷಯದಲ್ಲಿ ಕೇರ್ಫುಲ್ ಆಗಿರಿ ಅಂತ ಹೇಳಿ. ಓಕೆ, ನೀವೇನೇ ಒಂದು ಸ್ಮಾಲ್ ಅಮೌಂಟ್ ಇರ್ಬೋದು, ದೊಡ್ಡ ಅಮೌಂಟ್ ಇರ್ಬೋದು, ಖರ್ಚು ಮಾಡಬೇಕಾದ್ರೆ ಅದು ಬೇಕಾ ಅಂತ ಹೇಳಿ ಯೋಚನೆ ಮಾಡಿ ಖರ್ಚು ಮಾಡಿ ಅಂತ ಹೇಳಿ ಮೆಸೇಜ್. ಸೊ ಈಗ ಪೈಸಸ್ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್. ನಿಮ್ಮ ಲೈಫಲ್ಲಿ ಯಾರೋ ಒಬ್ರು ಯಾವುದಾದ್ರೂ ಒಂದು ರೀತಿನಲ್ಲಿ ನಿಮ್ಮನ್ನ ಯೂಸ್ ಮಾಡ್ಕೊಳ್ತಾ ಇರ್ಬೋದು. ನಿಮ್ಮ ಒಂದು ಆಸ್ತಿ ಅಂತಸ್ತು ಏನಿದೆ, ಓಕೆ, ಅದಕ್ಕೋಸ್ಕರ ನಿಮ್ಮ ಜೊತೆಗಿರಬಹುದು, ನಿಮ್ಮನ್ನ ಯೂಸ್ ಮಾಡ್ಕೊಳ್ತಾ ಇರಬಹುದು. ಸೊ ಕೇರ್ಫುಲ್ ಆಗಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಖಂಡಿತವಾಗ್ಲೂ ಈ ಒಂದು ಮೆಸೇಜ್ ಎಲ್ರಿಗೂ ಅನ್ವಯಿಸೋದಿಲ್ಲ, ಬಟ್ ನಿಮ್ಗೆ ಯಾವುದೋ ಒಂದು ರೀತಿನಲ್ಲಿ ನಿಮಗೆ ಗೊತ್ತಾಗತ್ತೆ, ಗೊತ್ತಿಲ್ಲದೆ ಇದ್ರೂ ಕೂಡ ಈ ಒಂದು ಮೆಸೇಜ್ ನಿಮಗೆ ನಾನು ತಲುಪಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮನ್ನ ಯಾವುದೋ ಒಂದು ರೀತಿನಲ್ಲಿ ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇರ್ಬೋದು, ಎಚ್ಚರವಾಗಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇದು ಪೈಸಸ್ ಮೀನರಾಶಿಗಿರುವಂತಹ ಒಂದು ಮೆಸೇಜ್. ಸೊ ಇವತ್ತಿನ ಮೆಸೇಜ್ ಪಾಸಿಟಿವ್ ಆಗಿ ಇರುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಓಕೆ, ಖಂಡಿತವಾಗ್ಲೂ ಇದು ಯಾವುದಾದ್ರೂ ಒಂದು ರೀತಿನಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಇದು ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ. ಓಕೆ, ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu vahiniಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಹ್ಯಾಪಿ ರಥಸಪ್ತಮಿ ಎಲ್ಲರಿಗೂ. ಓಕೆ, ಸೂರ್ಯ ನಮಸ್ಕಾರ ಮಾಡಿಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ 7 ಸಲ 9 ಸಲ ಮಾಡೋಕ್ಕಾಗೋರು 108 ಸಲ ಕೂಡ ಮಾಡ್ತಾರೆ. ಸೊ ನಿಮ್ಮ ಕೈಲಾದಷ್ಟು ನಿಮಗೆ ಗೊತ್ತಿದ್ರೆ ಸೂರ್ಯ ನಮಸ್ಕಾರವನ್ನು ಮಾಡಿ. ಎಲ್ಲರಿಗೂ ಹೆಲ್ತ್, ವೆಲ್ತ್, ಹ್ಯಾಪಿನೆಸ್ನ ನಾನು ವಿಶ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.